ಸಿ ನಿಮಗೆ ಇಲ್ಲಿ ಎರಡು ಟೈಪ್ ಆಫ್ ಕ್ವಶನ್ಸ್ ಇರ್ತವೆ. ಈ ಐದು ದೇಶಗಳು ಐದು ದೇಶಗಳಿಗೆ ಪ್ರವಾಸವನ್ನು ಕೈಗೊಂಡಿದ್ರು. ಈ ಐದು ದೇಶಗಳು ನೇಷನ್ಸ್ಗಳು ಮತ್ತು ಕ್ಯಾಪಿಟಲ್ ಗಳನ್ನ ಮ್ಯಾಚ್ the following questions ಕೇಳಬಹುದು. ಆ ನೇಷನ್ಗಳು ಮತ್ತು ಕರೆನ್ಸಿಯನ್ನ ಏನ್ ಮಾಡಬಹುದು, ಮ್ಯಾಚ್ the following questions ಕೇಳಬಹುದು. ಅನ್ನ ಆ ದೇಶಗಳು ನೇಷನ್ ಮತ್ತು ಇಂಡಿಯಾದು ಏನ್ ಗೊತ್ತಾ, ಏನ್ ಅಗ್ರಿಮೆಂಟ್ ಆಗಿದೆ ಆ ಅಗ್ರಿಮೆಂಟ್ ಮೇಲೆ ನಿಮಗೆ ಕ್ವಶನ್ಸ್ ಕೇಳಬಹುದು. ನಮ್ಗೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಒಂದು ಮ್ಯಾಚ್ the following questions ಅನ್ನ ಕೇಳ್ಕೊಂಡಿದ್ದಾನೆ. ಒಂದು ಈ ಸಂಸ್ಥೆಗಳು ಯಾವಾಗ ಎಸ್ಟಾಬ್ಲಿಷ್ ಆಯ್ತು ಮತ್ತು ಆ ಸಂಸ್ಥೆಗಳನ್ನ ಆರ್ಗನೈಸೇಷನ್ ಅನ್ನ ಕ್ವಶನ್ ಅನ್ನ ಕೇಳ್ಕೊಂಡಿದ್ದಾನೆ. ಒಂದ್ಸರಿ ಆ ಸಂಸ್ಥೆಗಳ ಹೆಡ್ ಕ್ವಾರ್ಟರ್ಸ್ ಗಳನ್ನ ಮತ್ತು ಆರ್ಗನೈಸೇಷನ್ ನ ಏನ್ ಮಾಡ್ಕೊಂಡಿದ್ದಾನೆ, ಮ್ಯಾಚ್ the following questions ಕೇಳ್ಕೊಂಡಿದ್ದಾನೆ. ನಾನು ನಿಮ್ಗೆ ಏನ್ ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಂದ್ರೆ, ಈ ಮೆಡಾಂಗ್ ಪ್ರಾಜೆಕ್ಟ್ ಅಂದ್ರೆ ಏನು, ಸಿಯಾಂಗ್ ರಿವರ್ ಎಲ್ಲಿ ಬರ್ತದೆ, ಜೊತೆಗೆ ಬ್ರಹ್ಮಪುತ್ರ ನದಿ ಎಲ್ಲಿ ಉಗಮ ಆಗ್ತದೆ, ಬ್ರಹ್ಮಪುತ್ರ ಬಗ್ಗೆ ಡಿಸಿಷನ್ ಮಾಡಿ, ಅರುಣಾಚಲ್ ಪ್ರದೇಶದ ಬಗ್ಗೆ ನೀವೇನು ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಇದನ್ನ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಎಲ್ಲಿ ಹಲೋ ಆಫೀಸರ್ಸ್, welcome to ನಮ್ಮ K P S C. ಇಂದಿನ ತರಗತಿಯಲ್ಲಿ ನಾವು ಹನ್ನೊಂದು ಏಳು ಎರಡ್ ಸಾವಿರ ಇಪ್ಪತ್ತೈದರ ಪ್ರಚಲಿತ ಘಟನೆಗಳನ್ನ ಡಿಸ್ಕಸ್ ಮಾಡುವ ಪ್ರಯತ್ನವನ್ನು ಮಾಡೋಣ. ಎಂದಿನಂತೆ ಇವತ್ತು ಕೂಡ ನಾವೇನ್ ಮಾಡೋಣ ಅಂದ್ರೆ, ನಿನ್ನೆ ಕ್ಲಾಸ್ ಅಲ್ಲಿ ಏನ್ ಡಿಸ್ಕಸ್ ಮಾಡಿದೀವಿ ಅವುಗಳ ಮೇಲೆ ಎರಡು current affairs ಗಳನ್ನ ಡಿಸ್ಕಸ್ ಮಾಡಿಕೊಂಡು ಎಂ ಸಿ ಕ್ಯೂ ಗಳನ್ನ ಚರ್ಚೆ ಮಾಡಿಕೊಂಡು ನಾವು ಮುಂದಿನ ತರಗತಿಗೆ ನಾವು ಪಾದಾರ್ಪಣೆಯನ್ನ ಮಾಡೋಣ. ಫಸ್ಟ್ ನೋಡಿ, ವಿಸ್ತೃತ ಶ್ರೇಣಿಯ ಜಲಾಂತರ್ಗಾಮಿ ವಿರೋಧಿ ರಾಕೆಟ್ ಅನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಎಂಬ ಅಂಶವನ್ನ ನಾನು ಫಸ್ಟ್ ಕ್ವಶನ್ ಅನ್ನು ಹಾಕೊಂಡಿದ್ದೀನಿ. ಆಪ್ಷನ್ಸ್ ಒನ್ ನೋಡಿ, ಆಪ್ಷನ್ ಎಚ್ ಎ ಎಲ್ ಅಂತ ನಾನು ಹಾಕೊಂಡಿದ್ದೀನಿ. ಆಪ್ಷನ್ಸ್ ಬಿ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಅಂತ ನಾನು ಆಪ್ಷನ್ ಕೊಟ್ಕೊಂಡಿದ್ದೀನಿ. Option C D R D O, option D L Bharat Electronic ಅಥವಾ ಬಿ ಇ ಎಲ್ ಅಂತ ಕೂಡ ಕರಿತೀವಿ. ನೀವೇನ್ ಮಾಡಿ ಅಂತಂದ್ರೆ ಇದಕ್ಕೆ ಯಾವುದು ಉತ್ತರ ಅನ್ನೋದು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನ ಮಾಡಿ. ಒಂದೇದು ಹೌದಾ? ಸಿ ಇದರ ಜೊತೆಗೆ ಈ ನಾಲ್ಕು ಸಂಸ್ಥೆಗಳ ಮೇಲೆ ಈ ಪಿ ವೈ ಕ್ಯೂ ಪ್ರಶ್ನೆಗಳನ್ನ ನೋಡಿದಾಗ ನಮ್ಗೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಒಂದು ಮ್ಯಾಚ್ the following questions ಅನ್ನ ಕೇಳ್ಕೊಂಡಿದ್ದಾನೆ. ಒಂದು ಈ ಸಂಸ್ಥೆಗಳು ಯಾವಾಗ ಎಸ್ಟಾಬ್ಲಿಷ್ ಆಯ್ತು ಮತ್ತು ಆ ಸಂಸ್ಥೆಗಳನ್ನ ಆರ್ಗನೈಸೇಷನ್ ಅನ್ನ ಕ್ವಶನ್ ಅನ್ನ ಕೇಳ್ಕೊಂಡಿದ್ದಾನೆ. ಒಂದ್ಸರಿ ಆ ಸಂಸ್ಥೆಗಳ ಹೆಡ್ ಕ್ವಾರ್ಟರ್ಸ್ ಗಳನ್ನ ಮತ್ತು ಆರ್ಗನೈಸೇಷನ್ ನ ಏನ್ ಮಾಡ್ಕೊಂಡಿದ್ದಾನೆ, ಮ್ಯಾಚ್ the following questions ಕೇಳ್ಕೊಂಡಿದ್ದಾನೆ. At the same time ಈ ಸಂಸ್ಥೆಗಳ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿ. ಜೊತೆಗೆ ಈ ಸಬ್ಜೆಕ್ಟ್ current affairs ಅಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಪ್ರೋಗ್ರಾಮ್ಸ್ ಗಳು ಬಂದಿದ್ದಾವೆ, ನ್ಯೂ ಯೂನಿವರ್ಸಿಟಿ ಬಂದಿದ್ದಾವೆ, ಆ ನ್ಯೂ ಯೂನಿವರ್ಸಿಟಿ ಬಗ್ಗೆ ಸ್ವಲ್ಪ ಬೇಸಿಕ್ ಇನ್ಫಾರ್ಮೇಶನ್ ನೀವೇನ್ ಮಾಡಿ ಅಂದ್ರೆ ಕಲಿ ಹಾಕುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಅಂಡ್ ಇದಕ್ಕೆ ನೀವು ಕಮೆಂಟ್ ಮಾಡಿ ಉತ್ತರವನ್ನ ತಿಳಿಸಿ. ಓಕೆ, ನೆಕ್ಸ್ಟ್ ನೋಡಿ, ಪನ್ನಾ ಹುಲಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿ ಇದೆ ಅಂತ ನಾನು ಸೆಕೆಂಡ್ ಕ್ವಶನ್ಸ್ ಅನ್ನು ಹಾಕೊಂಡಿದ್ದೀನಿ. ಫಸ್ಟ್ ನೋಡಿ Himachal Pradesh, second Uttarakhand, third Uttar Pradesh, D Madhya Pradesh. ಇದನ್ನ ಯಾಕೆ ಕ್ವಶನ್ಸ್ ಕೇಳಿದ್ದೀನಲ್ಲೇ, ನಿನ್ನೆ ನೋಡಿ, ನಿನ್ನೆ current affairs ಅಲ್ಲಿ ಏನ್ ಬಂದಿತ್ತಂದ್ರೆ ನಮ್ಮ ಹಂಡ್ರೆಡ್ ವರ್ಷದ ಆನೆ ಹಂಡ್ರೆಡ್ ವರ್ಷದ ಆನೆ ಏನ್ ಮಾಡ್ಕೊಂಡಿದ್ರೆ ಈ ಪನ್ನಾ ಅಭಯಾರಣ್ಯದ ಹುಲಿ ಅಭಯಾರಣ್ಯದಲ್ಲಿ ಸಾವನ್ನಪ್ಪಿತ್ತು. ಹೌದಾ? ಆ ಹಿನ್ನೆಲೆಯಲ್ಲಿ ಏನಾಗಿದೆ ಅಂದ್ರೆ ವೆರಿ ಇಂಪಾರ್ಟೆಂಟ್ ಇದೆ. ಈ ಇದು ಯಾವ ಈ ಆನೆಯ ಹೆಸರು ಏನು, ನೀವೇನ್ ಮಾಡಿ ಅಂದ್ರೆ ಆನೆ ಹೆಸರು ನೀವೇನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ಒಂದೇದು. And at the same time ಈಗ ನಾವು ನಮ್ಮ ಕರ್ನಾಟಕವನ್ನು ಬಿಟ್ಟು ಬೇರೆ ರಾಜ್ಯಗಳದ್ದು ಏನಾದ್ರೂ ನ್ಯಾಷನಲ್ ಪಾರ್ಕ್ಸ್ಗಳು, ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ಗಳು ಕ್ವಶನ್ಸ್ ಕೇಳಿದ್ರೆ ಅವ್ರು ಅವು ಯಾವ ರಾಜ್ಯದಲ್ಲಿದ್ದಾವೆ, ಜೊತೆಗೆ ಹೈಯೆಸ್ಟ್ ಎಲ್ಲಿದೆ, ಜೊತೆಗೆ ಅವುಗಳ ಟ್ರೈಬ್ಸ್ ಎಲ್ಲ ಯಾವ ಟ್ರೈಬ್ಸ್ ಇದಾವೆ, ಯಾವ ನದಿಗಳು ಈ ಪಾರ್ಕ್ಸ್ ಮೂಲಕ ಹಾದಿ ಹಾದಿ ಹೋಗ್ತವೆ ಅನ್ನೋ ಬೇಸಿಕ್ ಅಂಶವನ್ನ ಎಕ್ಸಾಮಿನರ್ ಕ್ವಶನ್ ಕೊಡ್ಕೊಂಡಿದ್ದಾನೆ. ನೀವೇನ್ ಮಾಡಿ ಅಂದ್ರೆ ಯಾವಾಗ ಯಾವಾಗ ನಿಮಗೆ ನ್ಯೂಸ್ ಅಲ್ಲಿ ಬರ್ತದೆ ಅವಾಗೆ ನೀವೇನ್ ಮಾಡ್ಬೇಕಂದ್ರೆ ಅದ್ರ ಬೇಸಿಕ್ಸ್ ಅನ್ನ ಮೂರ್ನಾಲ್ಕು ಮೂರ್ನಾಲ್ಕು ಸ್ಟೇಟ್ಸ್ ಗಳನ್ನ ನೀವು ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಯಾಕಂದ್ರೆ ಎಲ್ಲಾ ರಾಜ್ಯಗಳದ್ದು ತ್ರೀ ಸಿಕ್ಸ್ಟಿ ಡಿಗೆ around one nought six national parks ಗಳನ್ನ, ಹುಲಿ ಹುಲಿ ಅಭಯಾರಣ್ಯಗಳನ್ನ, ವೈಲ್ಡ್ ಲೈಫ್ ಸೆಂಚುರೀಸ್ ಗಳನ್ನ ನೀವು ಅಧ್ಯಯನ ಮಾಡಕ್ಕಾಗಲ್ಲ. ಯಾಕಂದ್ರೆ ಯಾವ್ದು ನ್ಯೂಸ್ ಅಲ್ಲಿ ಇರ್ತವೆ ಅವುದ್ರ ಬಗ್ಗೆ ನೀವು ಬೇಸಿಕ್ಸ್ ಅನ್ನ ಡೇ ಬೈ ಡೇ ಪ್ರಿಪರೇಷನ್ ಮಾಡ್ತಾ ಹೋಗಿ. ನಿಮ್ಗೆ ಗೊತ್ತಿಲ್ಲದಂತೆ ನೀವು ಹಂಡ್ರೆಡ್ ಅನ್ನ ನೀವೇನ್ ಯಾವ್ದಾವ್ ನ್ಯೂಸ್ ಇದಾವೆ ಇಂಪಾರ್ಟೆಂಟ್ ಎಪ್ಪತ್ತೆಪ್ಪತ್ತು ನ್ಯೂಸ್ ಅಲ್ಲಿ ಇರ್ತವೆ ಅವೆಲ್ಲವನ್ನ ನೀವು ನಿಮ್ಗೆ ಗೊತ್ತಿಲ್ಲದೆ ಅಧ್ಯಯನ ಮಾಡಿರ್ತೀರಿ. ಓಕೆ, ಸೊ current affairs ಅಲ್ಲಿ ಯಾವ್ದಾವೆ ಅದನ್ನ ಸ್ವಲ್ಪ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿ. ಓಕೆ, ಎರಡು ಎಂ ಸಿ ಕ್ಯೂ ಆಯ್ತು. ಇಂದಿನ ನಾವು ಫಸ್ಟ್ ನಮ್ ನ್ಯೂಸ್ಗೆ ಹೋಗೋಣ. ಓಕೆ, ಸಿ ಮೋದಿಜಿ ಅವರಿಗೆ ಇಪ್ಪತ್ತೇಳನೇ ಜಾಗತಿಕ ಗೌರವ Order of the Most Eminence well Welwitschia Mirabilis ಅಂತ ಏನ್ ಮಾಡಿದೆ ಅಂದ್ರೆ ನಮ್ ಬ್ರೆಜಿಲ್ ಏನ್ ಗೊತ್ತಾ, ನಮಿಬಿಯಾ ಸರ್ಕಾರ ನಮಿಬಿಯಾ ನಮಿಬಿಯಾ ಸರ್ಕಾರ ಏನ್ ಮಾಡ್ಕೊಂಡಿದೆ ಅಂದ್ರೆ ಈ ಅವಾರ್ಡ್ ಅನ್ನ ನಾವು ಹೈಯೆಸ್ಟ್ ಸಿವಿಲ್ ಅವಾರ್ಡ್ ಅನ್ನು ಕೊಟ್ಕೊಂಡಿದೆ. ಸಿ ಲಾಸ್ಟ್ ತ್ರೀ ಕ್ಲಾಸ್ ಇಂದ last three to four class ಇಂದ ನಾನು ಫಸ್ಟ್ ಟಾಪಿಕ್ ಇದೇನೆ. ನಾನು ತ್ರೀ ಫೋರ್ ಕೆಳಗಡೆ ಏನ್ ಮಾಡಿದೆ ಇಪ್ಪತ್ತೈದನೇ ಅವಾರ್ಡ್ ಅಂತ ಹೇಳಿದ್ದೆ. ಇವ್ ನಿನ್ನೆ ಏನ್ ಹೇಳಿದೆ ಇಪ್ಪತ್ತಾರು, ಇವತ್ತ ನಾನು ಇಪ್ಪತ್ತೇಳನೇ ಜಾಗತಿಕ ಅವಾರ್ಡ್ ಅಂತ ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮಗೆ ಹೇಳ್ತಾ ಇದ್ದೀನಿ. ಸಿ ನಿಮಗೆ ಇಲ್ಲಿ ಎರಡು ಟೈಪ್ ಆಫ್ ಕ್ವಶನ್ಸ್ ಇರ್ತವೆ. ಈ ಐದು ದೇಶಗಳು ಐದು ದೇಶಗಳಿಗೆ ಪ್ರವಾಸವನ್ನು ಕೈಗೊಂಡಿದ್ರು. ಈ ಐದು ದೇಶಗಳು ನೇಷನ್ಸ್ಗಳು ಮತ್ತು ಕ್ಯಾಪಿಟಲ್ ಗಳನ್ನ ಮ್ಯಾಚ್ the following questions ಕೇಳಬಹುದು. ಆ ನೇಷನ್ಗಳು ಮತ್ತು ಕರೆನ್ಸಿಯನ್ನ ಏನ್ ಮಾಡಬಹುದು ಮ್ಯಾಚ್ the following questions ಕೇಳಬಹುದು. ಅನ್ನ ಆ ದೇಶಗಳು ನೇಷನ್ ಮತ್ತು ಇಂಡಿಯಾದು ಏನ್ ಗೊತ್ತಾ ಏನ್ ಅಗ್ರಿಮೆಂಟ್ ಆಗಿದೆ ಆ ಅಗ್ರಿಮೆಂಟ್ ಮೇಲೆ ನಿಮಗೆ ಕ್ವಶನ್ಸ್ ಕೇಳಬಹುದು. ಅಥವಾ ಆ ದೇಶಗಳು ಆ ನೇಷನ್ ಮತ್ತು ಅವ್ರಗಳ highest civilian award highest civilian award ಏನ್ ಕೊಟ್ಕೊಂಡಿದ್ದಾರೆ ಅದನ್ನ ನಿಮಗೆ ಮ್ಯಾಚ್ the following questions ಅನ್ನ ಕೇಳಬಹುದು. ಈ ರೀತಿ ನಿಮಗೆ ಈ ರೂಪದಲ್ಲಿ ನಿಮಗೆ ಏನ್ ಮಾಡಿದ್ರೆ ಕ್ವಶನ್ಸ್ ಕೇಳಬಹುದು. ಎಟ್ the same time ನಮ್ಮ ಮೋದಿ ಸಾಹೇಬ್ರು ಎದಕ್ಕೆ ಹೋಗಿದ್ರು, ಬ್ರಿಕ್ಸ್ ಸಮ್ಮಿಟ್ ಗೆ ಹೋಗಿದ್ರು, ಬ್ರಿಕ್ಸ್ ಸಮ್ಮಿಟ್ಸ್ ಗೆ ಹೋಗಿದ್ರು. ಈ ಬ್ರಿಕ್ಸ್ ಹದಿನೇಳನೇ ಸಮ್ಮಿಟ್ ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಆಯ್ತು, ಭಾರತ ಭಾರತ ಏನೇನಾದಂತನ ವಾದವನ್ನು ಮಂಡಿಸಿತ್ತು, ಜೊತೆಗೆ ಗ್ಲೋಬಲ್ ಸೌತ್ ಗ್ಲೋಬಲ್ ಸೌತ್ ಎಂಬ ಗ್ಲೋಬಲ್ ಸೌತ್ ಅನ್ನ ಭಾರತ ಏನ್ ಮಾಡಿದೆ ಅಂದ್ರೆ ಸ್ಟ್ರಾಂಗ್ ಆಗಿ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡ್ತಾ ಇದೆ. What is global south, what are the India Bharat global south ಅನ್ನ ಪ್ರಮೋಟ್ ಮಾಡಕ್ ಏನೇನ್ ಮಾಡ್ತಾ ಇದೆ, ಗ್ಲೋಬಲ್ ಸೌತ್ ಯಾಕೆ ನಮಗೆ ಇಂಪಾರ್ಟೆಂಟ್ ಇದೆ, ಈ ಎಲ್ಲವನ್ನ ನೀವೇನ್ ಮಾಡ್ಬೇಕಾಗತ್ತಂದ್ರೆ ಅಧ್ಯಯನ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ನಮಿಬಿಯಾದ ರಾಜಧಾನಿ ವಿಂಡೋ ಹೋಕ್ ನಲ್ಲಿ ವಿಂಡೋ ಹೋಕ್ ನಲ್ಲಿ ಬುಧವಾರ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಧ್ಯಕ್ಷೆ ನೆತುಂಬೋ ನಾಂಡಿ ದ್ವೇತ ನಾಂಡಿ ದ್ವೇತ ನಾಡಿ ದೇಶದ ಅತ್ಯುನ್ನತ ಗೌರವ ಪ್ರಶಸ್ತಿಯನ್ನ ಇದೇ ಕೊಟ್ಟಿದ್ದಾರೆ ನೋಡಿ. Order of the most eminence eminence Welwitschia Mirabilis ಎಂಬನ್ನು ಪ್ರದಾನ ಮಾಡಿದರು ಎಂಬ ಏನ ಚಿತ್ರವನ್ನ ಕೊಟ್ಟುಕೊಂಡಿದ್ದಾರೆ. ಸಿ ಈ ಪ್ರಶಸ್ತಿಗಳ ಹೆಸರುಗಳನ್ನ ನೆನಪಿಡೋದೇ ನಿಮಗೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ನನಗನ್ಸುತ್ತೆ. ರಿಪೀಟೆಡ್ ಆಗಿ ಏನಾದ್ರೂ ಕೋಡ್ ಮಾಡಿ ಅಂಡ್ ಒಂದ್ ಲವ್ ಒಂದು ವರ್ಡ್ ಅನ್ನ ಕೀ ವರ್ಡ್ ಅನ್ನ ನೀವು ಪ್ಯಾಕ್ ಮಾಡಿ ಇದನ್ನ ಪಿಕ್ ಮಾಡಿ. ಆ ಕೀ ವರ್ಡ್ ಬಂದ್ರೆ ಆ ಕೀ ವರ್ಡ್ ಬಂತಂದ್ರೆ ನಿಮಗೆ ಗೊತ್ತಾಗ್ಬೇಕು ಅದು ನಮೀಬಿಯಾ. ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಾ, ಈ ವೆಲ್ವಿಚಿಯಾ ಅಂತ ಯಾವ್ದಾದ್ರು ಒಂದು ನೆನಪಿಡ ನೆನ್ಪಿಡಿ ನೆನ್ಪಿಡಿ ಅಥವಾ ಇದು ಮಿರಾಬಿಲಿಸ್ ಮಿರಾಬಿಲಿಸ್ ಅನ್ನೋದು ಒಂದು ಯಾವ್ದೋ ಒಂದು ವರ್ಡ್ ನೆನಪಿಟ್ಟು ಇದು ನಮೀಬಿಯಾದಂತ ನೀವೇನ್ ಮಾಡಿ ಅಂತಂದ್ರೆ ಸ್ವಲ್ಪ ಅದನ್ನ ಯಾವ್ದೋ ಒಂದು ಟೆಕ್ನಿಕ್ ಮೂಲಕ ನೆನ್ಪಿಡುವ ಪ್ರಯತ್ನವನ್ನ ಮಾಡ್ತೀರಿ. ಓಕೆ, ಅಂಡ್ ಅಂಡ್ ಇವೆಲ್ಲ ಇವೆಲ್ಲವನ್ನ ಹೋಮ್ವರ್ಕ್ ಮಾಡಿ. ಈ ಐದು ದೇಶಗಳ ಬಗ್ಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿ. ನಾನು ಕೂಡ ನಮ್ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಇದನ್ನ ಕೊಟ್ಕೊಳ್ಳುವ ಪ್ರಯತ್ನವನ್ನ ಮಾಡ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಅದೇ global twenty seven global honours, ಹೌದಾ? ಟ್ವೆಂಟಿ ಟ್ವೆಂಟಿ ಫೈವ್ ನೋಡಿ ಬ್ರೆಜಿಲ್ ಅವ್ರದ್ದು ಕೊಟ್ರು, ಟ್ರಿನಿಡಾಡೋ ಮತ್ತು ಟೊಬ್ಯಾಗೊ ಕೊಟ್ರು, ಘಾನಾ ಕೊಡ್ತು, ಹೌದಾ? ನೆಕ್ಸ್ಟ್ ಸಿಪ್ರಸ್ ಕೊಡ್ತು, ಶ್ರೀಲಂಕಾ ಕೊಡ್ತು, ಮತ್ತೆ ನನಗೆ ಇವೆಲ್ಲ ಈ ಐದು ದೇಶಗಳು ಐದಾರು ದೇಶಗಳು ನಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಮಗೆ ಏನ್ ಹೇಳಿದ್ರೆ ಹೈಯೆಸ್ಟ್ ಸಿವಿಲ್ ಅವಾರ್ಡ್ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇದಕ್ಕಿಂತ ಮುಂಚಿತವಾಗಿ ಯಾವ್ದಾದ್ರು ಪಿ ಎಂ ಗೆ ಕೊಟ್ಟಿದ್ದಾರಾ? ಹೌದಾ? ಯಾವ ಪಿ ಎಂ ಗೆ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಇಲ್ಲ ಇದನ್ನ ಓದ್ತಿರ್ತೀರಾ, ಎಕ್ಸಾಮಿನರ್ ಅದನ್ನ ಹಿಂದಿನ ಕ್ವಶನ್ಗೆ ಹೋಗಿ ಕೇಳ್ಬಿಡ್ತಾರೆ. ಸೊ ಹಿಂಗ್ ರೀತಿ ಗೂಗ್ಲಿ ಬರ್ತಾ ಒಂದೊಂದ್ಸರಿ. ಸೊ ಇದನ್ನ ಈ ಬೇಸಿಕ್ಸ್ ಅನ್ನ ನಮ್ದು ಯಾರು, ನಮ್ ಇಂದಿರಾ ಗಾಂಧಿ ಅವರಿಗೆ ಇಂದಿರಾ ಗಾಂಧಿ ಅವರಿಗೆ ಟೂ ಟೈಮ್ಸ್ ಕೊಟ್ಟಿದ್ದಾರೆ, ಟೂ ಎರಡು ದೇಶಗಳು ಕೊಟ್ಟಿದೆ. ಮತ್ತೆ ನಮ್ಮ ಜವಾಹರ್ಲಾಲ್ ನೆಹರು ಅವರಿಗೆ ಟೂ ಎರಡು ದೇಶಗಳು ಕೊಟ್ಟಿವೆ. ಆ ಎರಡು ದೇಶಗಳು ಯಾವುದು? ಹಾಗಾದ್ರೆ ನಾವು ಯಾರಾದ್ರೂ ಬೇರೆ ದೇಶದ ಬೇರೆ ದೇಶದ ಬೇರೆ ದೇಶದವರಿಗೆ ನಮ್ಮ ಹೈಯೆಸ್ಟ್ ಸಿವಿಲ್ ಅವಾರ್ಡ್ ಭಾರತ ರತ್ನವನ್ನ ಕೊಟ್ಟಿದೀವಾ ಯಾರಿಗಾದ್ರೂ? ಅದನ್ನು ಕೂಡ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನ ಮಾಡಿಸಿ. ನೀವು ಒಂದು ಸಾರಿ ಥಿಂಕ್ ಮಾಡಿ, ಆಸ್ ಎ ಎಕ್ಸಾಮಿನರ್ ತರ ನೀವು ಥಿಂಕ್ ಮಾಡ್ತಾ ಹೋದ್ರೆ ನಿಮ್ಗೆ ಓಪನ್ ಅಪ್ ಆಗ್ತಾ ಒಂದ್ ಒಂದು ಐಡಿಯಾಸ್ ಓಪನ್ ಅಪ್ ಆಗ್ತಾ ಹೋಗುತ್ತೆ. ಆ ಐಡಿಯಾಸ್ ಮೇಲೆ ನೀವು ಅಧ್ಯಯನ ಮಾಡಿ ಏನ್ ಕ್ವಶನ್ಸ್ ಕೇಳಬಹುದು, ಪಿ ವೈ ಕ್ಯೂ ನ ಅಧ್ಯಯನ ಮಾಡಿದ ನಂತರ ನಿಮ್ಗೆ ಗೊತ್ತಾಗುತ್ತೆ. ಹೋ ಮ್ಯಾಚ್ the following questions ಕೇಳ್ಬೋದಾ, statement based questions ಕೇಳ್ಬೋದಾ, ಅಥವಾ ಒನ್ ಲೈನರ್ ಕ್ವಶನ್ಸ್ ಕೇಳ್ಬೋದಾ, ಏನ್ ಕ್ವಶನ್ಸ್ ಕೇಳ್ಬಹುದು. ನಿಮ್ಮನ್ನೇ ನೀವು ಬೇಸಿಕಲಿ ಏನ್ ಗೊತ್ತಾ ಮೈಂಡ್ ಅಲ್ಲಿ ಪ್ರಿಪರೇಷನ್ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ನಾನು ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡಿ, ಗೋಲ್ಡನ್ ವೀಸಾ ಯು ಎ ಇ ಸ್ಪಷ್ಟನೆ. ಸಿ ಈ ಗೋಲ್ಡನ್ ವೀಸಾ ಯಾರು ಕೊಡ್ತಾರಂದ್ರೆ ಯು ಎ ಇ ಸರ್ಕಾರ ಕೊಡುತ್ತೆ. ಈ ಗೋಲ್ಡನ್ ವೀಸಾ ಏನ್ ಗೊತ್ತಾ, ಈ ಜೀವನ ಪೂರ್ತಿ ಜೀವನ ಪೂರ್ತಿ ಏನಂದ್ರೆ ಜೀವನ ಪೂರ್ತಿ ಏನ್ ಮಾಡ್ಬೋದು ನೀವಲ್ಲಿ ಯು ಎ ಇ ಅಲ್ಲಿ ನೀವೇನ್ ಮಾಡ್ಬೋದು ಅಂದ್ರೆ ವಾಸಿಸಬಹುದು. ಅದಕ್ಕೆ golden visa U A E news ಅಲ್ಲಿ ಇದೆ. ನಿಮ್ಗೆ ಗೋಲ್ಡನ್ ವೀಸಾ ಯಾರು ಕೊಟ್ಟಿದ್ದಾರೆ? U A E. ಇದ್ರ ಯಾಕೆ ಕೊಡ್ತಾರೆ ಅಂತಂದ್ರೆ ಜೀವಿತ ಅವರಿಗೆ ನಾವ್ ಏನ್ ಮಾಡ್ಬೋದು ಅಂದ್ರೆ ನೀವು ಏನ್ ಮಾಡ್ಬೋದು, ನೀವು ಅಲ್ಲೇ ಇರಬಹುದು ಅನ್ನೋದು ಇದೆ. ಈ ಗೋಲ್ಡನ್ ವೀಸಾಕ್ಕೆ ಇಂತಿಷ್ಟು ರೂಪಾಯಿ ಪ್ರೈಸ್ ಅಂತಿದೆ, ಆ ಪ್ರೈಸ್ ಅನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸುವ ಪ್ರಯತ್ನವನ್ನು ಮಾಡಿ. ಬೇಸಿಕ್ ಗೊತ್ತಿರ್ಲಿ, ಇಷ್ಟು ನಿಮಗೆ ಬೇಸಿಕ್ ಗೊತ್ತಿದ್ರೆ there is more than enough. Okay, next ನೋಡಿ, ಚೀನಾ ಅಣೆಕಟ್ಟು ಜಲಾಬಾಮ್ ಅರುಣಾಚಲ್ ಪ್ರದೇಶದ ಚೀನಾ ಅಣೆಕಟ್ಟು ಜಲಬಾಂಬ್ ಇದ್ದಂತೆ ಅರುಣಾಚಲ್ ಪ್ರದೇಶದ ಮುಖ್ಯಮಂತ್ರಿ ಏನ್ ಗೊತ್ತಾ ಪೆಮು ಪೆಮಾ ಖಂಡು ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸಿ ನಿಮ್ಗೆಲ್ಲ ಏನ್ ಗೊತ್ತಿದೆ ಗೊತ್ತಾ? ಸಿ ಈಗ ನಾವೇನ್ ಬ್ರಹ್ಮಪುತ್ರ ನದಿಯನ್ನ ನಾವು ಯಾರ್ಲಿಂಗ್ ತಾಂಗ್ಸ್ಪೋ ಸಾಂಗ್ಪೋ ಅಂತ ನಾವು ಕರಿತೀವಿ, ಟಿಬೆಟ್ ನಲ್ಲಿ ಕರಿತೀವಿ, ಚೀನಾದ ಟಿಬೆಟ್ ನಲ್ಲಿ. ಇಲ್ಲಿ ಒಂದು ಅಣೆಕಟ್ಟದ ಜಂಗ್ಮು ಡ್ಯಾಮ್ ಅನ್ನ ನಾವೇನ್ ಮಾಡ್ತಾ ಇದೀವಿ, ಅವ್ರು ಕಟ್ತಾ ಇದ್ದಾರೆ. ಇನ್ ಕೇಸ್ ಇದು ಮುಂದೆ ನಾವು ಯುದ್ಧ ಕಾಲದಲ್ಲಿ ಈ ಡ್ಯಾಮ್ ಅನ್ನ ಏನ್ ಗೊತ್ತಾ ಏಕಾಏಕಿ ಬಿಟ್ರೆ ನಾವು ಅರುಣಾಚಲ ಅರುಣಾಚಲ ಪ್ರದೇಶ ಏನ್ ಗೊತ್ತಾ ಅರ್ಧ ಮುಳುಗಿ ಹೋಗುತ್ತೆ. It is like A ನಾವ್ ಏನಾಗತ್ತಂದ್ರೆ ನಾವು ಅರುಣಾಚಲ್ ಪ್ರದೇಶ ನಮಗೆ ಏನಾಗತ್ತೆ ಅಂದ್ರೆ ಕಷ್ಟ ಆಗತ್ತೆ. ಅಂಡ್ ಸಿ ಈಗ ಸಿಯಾಂಗ್ ರಿವರ್ ಅಂತ ಇದೆ ನಮ್ಮ ಅರುಣಾಚಲ್ ಪ್ರದೇಶದಲ್ಲಿ. ಇಲ್ಲಿ ಏನಾಗತ್ತಂದ್ರೆ ಇಲ್ಲಿ ಸ್ಟೇಟ್ ಲಾರ್ಜ್ಲಿ ಏನಾಗುತ್ತೆ ಇದು ಚೀನಾದ ಸೌತ್ ಟಿಬೆಟ್ ಅಂತ ಇದನ್ನ ಕೂಡ ಕರೀತಾರೆ. ಇವೆಲ್ಲ ನ್ಯೂಸ್ ಇಲ್ಲಿ ಸಿ ನಿಮಗೇನ್ ಗೊತ್ತಾ ಇದೆ ಸೂಪರ್ ಡ್ಯಾಮ್ ಅಂತ ಕೂಡ ಕರಿತೀವಿ. ನಾನು ನಿಮ್ಗೆ ಏನ್ ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ ಅಂದ್ರೆ ಈ ಮೆಡಾಂಗ್ ಪ್ರಾಜೆಕ್ಟ್ ಅಂದ್ರೆ ಏನು, ಸಿಯಾಂಗ್ ರಿವರ್ ಎಲ್ಲಿ ಬರ್ತದೆ, ಜೊತೆಗೆ ಬ್ರಹ್ಮಪುತ್ರ ನದಿ ಎಲ್ಲಿ ಉಗಮ ಆಗ್ತದೆ, ಬ್ರಹ್ಮಪುತ್ರ ಬಗ್ಗೆ ಡಿಸಿಷನ್ ಮಾಡಿ, ಅರುಣಾಚಲ್ ಪ್ರದೇಶದ ಬಗ್ಗೆ ನೀವೇನು ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಇದನ್ನ ನೀವೇನ್ ಮಾಡಿ ಅಂದ್ರೆ ನೀಟಾಗಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ನೀವು ಮಾಡ್ಬೇಕಾಗತ್ತೆ. ಎಲ್ಲಿ ಅಣೆಕಟ್ಟು ಕಟ್ತಾ ಇದೀವಿ, ಯಾವ ಡ್ಯಾಮ್ ಎಷ್ಟು ಇದನ್ನ ಯಾವ ನದಿ ಮೇಲಿದೆ, ಹೌದಾ, ಬ್ರಹ್ಮಪುತ್ರ ರಿವರ್ಗೆ ಏನಾಗತ್ತೆ. ನೆಕ್ಸ್ಟ್ ಗುವಾಹಟಿ ನೋಡಿ ಬ್ರಹ್ಮಪುತ್ರ ನದಿಯ ಮೇಲಿದೆ, ಹೌದಾ. ನಿಮ್ ಕ್ವಶನ್ಸ್ ಕೇಳ್ತಾನೆ, ನದಿಗಳು ಮತ್ತು ಅವು ಮೇಲೆ ಅವು ನದಿಗಳ ಮೇಲೆ ಇರುವ ಪ್ರದೇಶ ಸಿಟಿಗಳನ್ನ ಕೂಡ ನಿಮಗೆ ಪ್ರಿವಿಯಸ್ ಕ್ವಶನ್ ಪೇಪರ್ಸ್ ಅಲ್ಲಿ ಕೂಡ ನಾವು ನೋಡಬಹುದು. ನೆಕ್ಸ್ಟ್ ನೋಡ್ರಿ ಚೀನಾ ನೋಡಿ, ಈ Zangmu Zangmu was the first hydro power project on China's ಏನ್ ಗೊತ್ತಾ ಬ್ರಹ್ಮಪುತ್ರ ರಿವರ್ ಬೇಕೆ ಆಪರೇಷನ್ ಏನ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಾಗಿದೆ, ಒಂದು ಆಲ್ರೆಡಿ ಹೈಡ್ರೋ ಪ್ರಾಜೆಕ್ಟ್ ಏನು ಗೊತ್ತಾ ಅಲ್ಲಿ ಆಪರೇಷನ್ ಆಗಿದೆ, ಅದನ್ನು ಕೂಡ ಇಮೇಜ್ ಅಲ್ಲಿ ಇದೆ. ನೀವು ನೀಟಾಗಿ ಈ ಪ್ರಾಜೆಕ್ಟ್ ಬಗ್ಗೆ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಜಸ್ಟ್ ನಿಮಗೆ ಸಿಂಪಲ್ ಕ್ವಶನ್ಸ್ ಕೇಳ್ತಾರೆ, ಪಿ ಎಚ್ ಡಿ ಮಾಡಕ್ ಹೋಗ್ಬೇಡಿ, ನೀವು ಪಿ ಎಚ್ ಡಿ ಮಾಡಕ್ ಬಂದಿಲ್ಲ ಇಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡಕ್ ಬಂದಿದ್ರೆ ಏನ್ ಬೇಕು, previous question paper, river, dams ಏನು, ಅದ್ರ ಕೆಪಾಸಿಟಿ ಏನು, ನಮ್ಮ ಕರ್ನಾಟಕ ನಮ್ಮ ಅರುಣಾಚಲ ಪ್ರದೇಶಕ್ಕೆ ಏನು ಪ್ರಾಬ್ಲಮ್ ಆಗುತ್ತೆ, ಅದರಲ್ಲಿ ಅರುಣಾಚಲ ಪ್ರದೇಶದಲ್ಲಿ ಯಾವ ನದಿಗಳು ಹರಿತವೆ, what is the tributaries of right bank tributary of Brahmaputra, left bank tributary of Brahmaputra, ಅವೆಲ್ಲ ಸ್ವಲ್ಪ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ, ಮಾಡ್ತಿರತ್ತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ಗುಜರಾತ್ನ ವಡೋದರದ ಗಂಭೀರ್ ಸೇತುವೆ ಗಂಭೀರ್ ಸೇತುವೆ ಕುಸಿತ, ಹನ್ನೊಂದು ಜನರ ಸಾವು. ಸಿ ಇದು ಎರಡನೇ ಇನ್ಸಿಡೆಂಟ್ ಇತ್ತು ರೀಸೆಂಟ್ಲಿ. ಯಾಕಂದ್ರೆ ಇದಕ್ಕಿಂತ ಮುಂದಿನವಾಗಿ ಮುಂಚೆ ಕೂಡ ಏನಾಗಿತ್ತು, ಒಂದು ಸೇತುವೆ ಏನಾಗಿತ್ತಂದ್ರೆ ಕುಸಿದು ಬಿದ್ದಿತ್ತು. ಇದು ಏನಾಗುತ್ತೆ ಗೊತ್ತಾ, ಇದು ನಮಗೇನ ವಡೋದರದ ನಾಲ್ಕು ಜಿಲ್ಲೆಗಳಿಗೆ ಇದು ಕಂಪರ್ ಸಂಪರ್ಕವನ್ನ ಕಲಿಸ್ತದೆ. ಇದು ಮಹಿಸಾಗರ್ ನದಿ ಮೇಲೆ ಇದೆ. ಇದು ಮಹಿಸಾಗರ್ ಮಹಿಸಾಗರ್ ಮಹಿ ಸಾಗರ್ ನದಿಯ ಮೇಲೆ ಇದು ಈ ಅಣೆಕಟ್ಟ ನಾವು ಕಟ್ತಾ ಇದೀವಿ. Very important. ಇದು ಏನಾಗಿದೆ ಅಂತಂದ್ರೆ ಇದು ಎರಡು ಪ್ರಮುಖ ಜಿಲ್ಲೆಗಳಿಗೆ ಏನಾಗುತ್ತೆ, ಎರಡು ಪ್ರಮುಖ ಜಿಲ್ಲೆ ಪ್ರಮುಖ ಜಿಲ್ಲೆಗಳಿಗೆ ಏನಾಗುತ್ತೆ ಕನೆಕ್ಟ್ ಮಾಡಕ್ಕೆ ನಾವು ಇದನ್ನ ಮಾಡ್ತಾ ಇದೀವಿ. ಇದು ಏನಾಗಿದೆ ಅಂದ್ರೆ ಇದಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡ್ಕೊಳ್ಳಿದ ಸಮಿತಿ ನಮಗೆ ಇಂಪಾರ್ಟೆಂಟ್ ಇಲ್ಲ. ನಿಮಗೇನು ಗುಜರಾತ್ ನಲ್ಲಿ ಗಂಭೀರ ಸೇತುವೆ ಕುಸಿತ ಉಂಟಾಗಿದೆ, ಯಾವ ನದಿ ಮೇಲಿದೆ ಅಷ್ಟು ಗೊತ್ತಿದ್ರೆ that is a more than enough, ಓಕೆನಾ. ಅಂಡ್ ಇದಕ್ಕೆ ಸ್ವಲ್ಪ ಯಾವ ನದಿ ಇದೆ, ಆ ಇದು ಈ ಮಹಿಮಾ ಮಹಿಮಾ ಮಹಿಸಾಗರ್ ನದಿ ಯಾವ ನದಿಯ ಉಪನದಿಯಾಗಿದೆ? ಈ ನದಿ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಗುಜರಾತ್ ನದಿ ವ್ಯವಸ್ಥೆ ಬಗ್ಗೆ, ಲೂನಿ ನದಿ ವ್ಯವಸ್ಥೆಯಲ್ಲಿ ಬರ್ತದೆ. ಜೊತೆಗೆ ನಮ್ದು ಗುಜರಾತ್ ಬಗ್ಗೆ ಅದ್ರ ನಾವು ಏಷ್ಯಾಸ್ ಒನ್ ಟೈಗರ್ ರಿಸರ್ವ್ಸ್ ಕೂಡ ಅಲ್ಲಿ ನಾವು ಕಂಡು ಬರ್ತದೆ. ಅವೆಲ್ಲವನ್ನ ಸ್ವಲ್ಪ ಈ ಗುಜರಾತ್ ಬಗ್ಗೆ, see Gujarat is a one of the important examina examination ದೃಷ್ಟಿಯಿಂದ ಇಂಪಾರ್ಟೆಂಟ್ ಆದ ಸ್ಟೇಟ್ಸ್. ಯಾಕಂದ್ರೆ ಅಲ್ಲಿ wild life sanctuary very important ಇದೆ. ಜೊತೆಗೆ ಅಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ ಕಚ್ಚ ಪ್ರದೇಶ ಇದೆ. ನೆಕ್ಸ್ಟ್ ಏನು ಗೊತ್ತಾ, ನಮ್ಮ ಮರುಭೂಮಿ ಪ್ರದೇಶಗಳಲ್ಲಿ ಎಲ್ಲವನ್ನು ದೃಷ್ಟಿಯಿಂದ ನಮಗೆ ಗುಜರಾತ್ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಬಂದಿರೋದನ್ನು ಕೂಡ ನಾವು ನೋಡ್ತಿರ್ತೀವಿ. ಸ್ವಲ್ಪ ನೀವು ಅದನ್ನ ನೀಟಾಗಿ ಅಧ್ಯಯನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಒಂದು ರಾಷ್ಟ್ರೀಯ ಕ್ರಿಯಾ ಯೋಜನೆಗೆ ಅಂಗ ರಾಷ್ಟ್ರೀಯ ಕ್ರಿಯಾ ಯೋಜನೆ ಅಂಗ ಅಂಗವಿಕಲ ಸೌಲಭ್ಯ ಪಡೆಯಲು ಆಧಾರ್ ಕಡ್ಡಾಯ. ಸೊ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಕೇಂದ್ರ ಸರ್ಕಾರ ಏನ್ ಮಾಡಿದರೆ, ನೀವೇನಾದ್ರೂ ಏನಾದ್ರೂ ನೀವು ಕೌಶಲ್ಯ ಅಭಿವೃದ್ಧಿಯಲ್ಲಿ ನಾವು ಯೋಜನೆ ಯೋಜನೆ ಪಡ್ಕೋಬೇಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಅಂಗವಿಕಲರ ಅಭಿವೃದ್ಧಿಗಾಗಿ ರಾಷ್ಟ್ರೀಯ ಕ್ರಿಯಾ ಯೋಜನೆಯನ್ನ ನಾವೇನ್ ಮಾಡ್ಕೊಂಡಿವಿ, ಈ ರಾಷ್ಟ್ರೀಯ ಕ್ರಿಯಾ ಯೋಜನೆಯನ್ನ ಎರಡ್ ಸಾವಿರ ಹದಿನೈದರಲ್ಲಿ ನಾವು ಜಾರಿಗೆ ತಂದಿವಿ. ಇದರ ಸೌಲಭ್ಯವನ್ನು ಪಡ್ಕೊಳ್ಬೇಕಾದ್ರೆ ನೀವು ಆದಾಯನ್ನ ನೀವು ಕಡ್ಡಾಯ ನೀವು ಕೊಡಬೇಕು. ಯಾಕಂದ್ರೆ ಡೂಪ್ಲಿಕೇಶನ್ ಅನ್ನ ಡೂಪ್ಲಿಕೇಶನ್ ಅನ್ನ ತಡೆಯಲು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಪ್ರಯತ್ನ ಮಾಡ್ತಾ ಇದೀವಿ. ಈಗ ನಾನು ಯೋಜನೆ ಮೂಲಕ ನಿಮ್ಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ದೆ ಅಂದ್ರೆ ನೋಡ್ರಪ್ಪ, ಇದು ರಾಷ್ಟ್ರೀಯ ಕ್ರಿಯಾ ಯೋಜನೆ, ಅಂಗವಿಕಲರ ರಾಷ್ಟ್ರೀಯ ಕ್ರಿಯಾ ಯೋಜನೆ, ಇದು ನ್ಯೂಸ್ ಅಲ್ಲಿ ಇದೆ. ಈ ಈ ಯೋಜನೆ ಬಗ್ಗೆ ನೀವು ತ್ರೀ ಟು ಫೋರ್ ಪಾಯಿಂಟ್ಸ್ ಅನ್ನ ನೀವು ಅಧ್ಯಯನ ಮಾಡ್ರಿ. ಯಾಕಂದ್ರೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸಿ ಒಂದು ಯೋಜನೆಗಳನ್ನ ಯಾರ್ದೋ ಬುಕ್ ಅಲ್ಲಿ ಲಿಸ್ಟ್ ಮಾಡ್ಕೊಂಡಿರ್ತಾರೆ, ಹತ್ತು ನೂರು ನೂರ ಇಪ್ಪತ್ತು ಯೋಜನೆಗಳನ್ನ, ಅವೆಲ್ಲ ಓದಕ್ಕಾಗಲ್ಲ. ಹೌದಾ, ನಾವಲ್ಲಿ ಮಷಿನ್ಸ್ ಗಳಲ್ಲ, ಅವಾಗ ನಮ್ಮ ಹ್ಯೂಮನ್ ಬ್ರೈನ್ಗೂ ಒಂದು ಲಿಮಿಟೇಷನ್ ಇದೆ. ನೀವೇನ್ ಮಾಡ್ಬೇಕು, ಈ ರೀತಿ ಯಾವ್ಯಾವ ನ್ಯೂಸ್ ಅಲ್ಲಿ ಇದಾವೆ ಅದನ್ನ ಸ್ವಲ್ಪ ನೀವು ಅಧ್ಯಯನ ಮಾಡೋ ಪ್ರಯತ್ನ ಮಾಡಿ. ಸಿ ಇತ್ತೀಚೆಗೆ ನಾನು ಏನೇನೇನು ಈಗ ಈ ಖಾತಾ ಯೋಜನೆ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಜೊತೆಗೆ ನಮ್ದು ಭೂಮಿ ಯೋಜನೆ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ, ಜೊತೆಗೆ ನಮ್ದು ನಕ್ಷ ಯೋಜನೆ ಬಗ್ಗೆ ಇದನ್ನ ಮಾಡಿದೀವಿ. ನೆಕ್ಸ್ಟ್ ನಾವೇನ್ ಗೊತ್ತಾ, ಬಿ ಬಿ ಎಂ ಪಿ ಇಂದ ಮೊನ್ನೆ ನಡೆದಂತ ಮೂರು ಜನ ಸರಳ ಕಾವೇರಿ ಬಗ್ಗೆ ವಿಚಾರ ಮಾಡಿದೀವಿ, ಸಂಚಾರ ಕಾವೇರಿ ಯೋಜನೆ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ. ಈ ಈ ರೀತಿ ಏನ್ ನ್ಯೂಸ್ ಅಲ್ಲಿ ಇರ್ತವೆ, ಆ ನ್ಯೂಸ್ ಅಲ್ಲಿ ಟಾಪಿಕ್ಸ್ ಗನ್ನ ಮುಂದಿನ ಬರುವಂತ ಎಕ್ಸಾಮ್ಸ್ ಅಲ್ಲಿ ಏನ್ ಮಾಡ್ತಾನೆ ಅಂತಂದ್ರೆ ಎತ್ತಿ ಹಾಕ್ತಾನೆ. ಕರೆಂಟ್ ಅಫೇರ್ಸ್ ಅಂದ್ರೆ ನ್ಯೂಸ್ ಅಲ್ಲಿ ಇರೋದನ್ನ ಹಾಕ್ಬೇಕು, ಹೌದಾ? ಯಾವ್ದು ಹಳೆ ಯೋಜನೆ ತಗೊಂಡು ಹಾಕಾಗಲ್ಲ. ಆದ್ರೆ ಅದು ಕೆಲವೊಂದು ಯೋಜನೆಗಳಿದಾವೆ. For example M G NREGA, M G NREGA ಈ ಯಾವಾಗ್ಲೂ ಆಲ್ವೇಸ್ ಗ್ರೀನ್ ಎವ್ರಿ ಗ್ರೀನ್ ಕೇಳ್ತಿರ್ತಾನೆ ಇದನ್ನ. ನೆಕ್ಸ್ಟ್ ನಮ್ಗೆ ಏನ್ ಗೊತ್ತಾ, ಪ್ರಧಾನ ಮಂತ್ರಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ, ಹೌದಾ? ನೆಕ್ಸ್ಟ್ ಏನಿದೆ ನಮ್ದು ಯಾವ್ದು ಪಿ ಎಂ ಧನ್ ಜನ್ ಯೋಜನೆ. ಈ ಎಲ್ಲಾ ಯೋಜನೆಗಳಲ್ಲಿ ಡೈಲಿ ಎವ್ರಿ ಮಂತ್ ನಮ್ಮ ಜನರ ಜನಜೀವನದ ಮೇಲೆ ಇಂಪ್ಯಾಕ್ಟ್ ಆಗ್ತಿರ್ತದವೆ. ಸೊ ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ಒಂದಲ್ಲ ಒಂದು ಕಾರಣಗಳಿಂದ ಈ ನ್ಯೂಸ್ ಅಲ್ಲಿ ಇರ್ತವೆ. ಅಂಡ್ ಮೋರ್ ಎವರ್ ಇದು ಆಕ್ಟ್ ಇದೆ, ಹೌದಾ? ಎಂ ಜಿ ನರೇಗಾ ಆಕ್ಟ್ ಇದೆ, ಅದಕ್ಕಾಗಿ ಇದ್ರ ಮೇಲೆ ರಿಪೀಟೆಡ್ ಆಗಿ ಕ್ವಶನ್ಸ್ ಕೇಳ್ತಾರೆ. ಕೆಲವೊಂದು ಹತ್ತು ಹದಿನೈದು ಯೋಜನೆಗಳಿದಾವೆ. ಅದನ್ನ ಫಾರ್ ಎಕ್ಸಾಂಪಲ್ ನಮ್ದು ಅನ್ನ national food security act, food security act, Anna Bhagya Annabhagya ಯೋಜನೆ, ಹೌದಾ? ಅಂತ್ಯೋದಯ ಅನ್ನ ಯೋಜನೆ, ಇವುಗಳನ್ನ ಯಾವಾಗ್ಲೂ ಕೇಳ್ತಿರ್ತಾನೆ, ಹೌದಾ? Next water shed development programme, ಇದ್ರ ಬಗ್ಗೆ ರಿಪೀಟೆಡ್ ಆಗಿ ಕ್ವಶನ್ಸ್ ಅನ್ನ ಕೇಳ್ತಿರ್ತಾನೆ. ಇವ್ರ ಬಗ್ಗೆ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, S M P S S M S P S ಪರೀಕ್ಷೆ ಯಶಸ್ವಿ. ಇಲ್ಲಿ ನೀವೇನ್ ಮಾಡ್ತಾ ಇದೀವಿ ಅಂದ್ರೆ ಕ್ಷಿಪಣಿಯನ್ನ ನಾವು ಗಗನಯಾನದ ಮೂಲಕ ಗಗನಯಾನ ನೌಕೆಗೆ ನಾವೇನ್ ಮಾಡ್ತೀವಿ, ಒಂದು ಪ್ರೊಫೆಷನಲ್ ಮಾಡೆಲ್ ಅನ್ನ ಮಾಡೆಲ್ ಅನ್ನು ಒಂದು ಗಗನಯಾನ ಮಾಡೆಲ್ಗೆ ನಮ್ಮ ಪ್ರೊಫೆಷನಲ್ ಮಾಡೆಲ್ ಅನ್ನು ಮಾಡೆಲ್ ಡೆವಲಪ್ ಮಾಡ್ತಾ ಇದೀವಿ. ಆ ಪರೀಕ್ಷೆಗೆ ಒಂದು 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 ಮಾಡೆಲ್ ಏನ್ ಡೆವಲಪ್ ಮಾಡಿದೀವಿ, ಅದು ಯಶಸ್ವಿಯಾಗಿ ಯಶಸ್ವಿಯಾಗಿ ಪರೀಕ್ಷೆ ಮಾಡ್ತಾ ಇದೀವಿ. ಸಿ ಈ ಗಗನಯಾನ ಅಂತ ನಾನು ಗಗನಯಾನ ಏನ್ ಮಾಡ್ಕೊಂಡು ಕಾರ್ಯಕ್ರಮ ಅಂತ ಹೇಳಿದ್ವಿ. ಇದು ಟ್ವೆಂಟಿ ಟ್ವೆಂಟಿ ಸೆವೆನ್ಗೆ ನಾವೇನ್ ಮಾಡ್ತಾ ಇದೀವಿ, ಇದನ್ನ ಲಾಂಚ್ ಮಾಡುವ ಪ್ರಯತ್ನವನ್ನು ಮಾಡ್ಕೊಂಡಿವಿ. ಈಗ ನಿಮಗೆ ಏನಂದ್ರೆ ಗಗನಯಾನ ಪ್ರಾಜೆಕ್ಟ್ ಎದಕ್ಕೆ ರಿಲೇಟೆಡ್ ಇದೆ, ಇದನ್ನ ಯಾವಾಗ ಲಾಂಚ್ ಮಾಡ್ತೀವಿ, ಇದರ ಉದ್ದೇಶವೇನು, ಇದರಿಂದ ಭಾರತಕ್ಕೆ ಪ್ರಯೋಜನ ಏನು, ಇದು ಯಾರ್ಯಾರ ಕೊಲಾಬ್ರೇಷನ್ ಜೊತೆ ಕೊಲಾಬ್ರೇಷನ್ ಜೊತೆ ನಾವು ಮಾಡ್ತಾ ಇದೀವಿ, ಈ ಎಲ್ಲವನ್ನ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡಿ. ಜೊತೆಗೆ ನಾವು ಟ್ವೆಂಟಿ ಥರ್ಟಿ ಸಿಕ್ಸ್ಗೆ ನಾವು ಇಂಡಿಯನ್ ಸ್ಪೇಸ್ ಸ್ಟೇಷನ್ ಅನ್ನ ಮಾಡ್ ಸ್ಪೇಸ್ ಸ್ಟೇಷನ್ ಅನ್ನ ಮಾಡ್ಬೇಕು ಅನ್ಕೊಂಡಿವಿ. ಜೊತೆಗೆ ನಮ್ human pay human human space ಕೂಡ ನಾವು ಹ್ಯೂಮನ್ ಪ್ರೋಗ್ರಾಮ್ ಕೂಡ ಮಾಡ್ಬೇಕು ಅನ್ಕೊಂಡ್ವಿ, ಶುಕ್ರಯಾನ ಮಾಡ್ಬೇಕು ಅನ್ಕೊಂಡ್ವಿ. ಈ ಎಲ್ಲಾ ಇಸ್ರೋ ಯೋಜನೆಗಳ ಬಗ್ಗೆ ಇಸ್ರೋ ಯೋಜನೆಗಳ ಬಗ್ಗೆ ನೀವೇನ್ ಮಾಡಿ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ ಒಂದೇದು. ಅಂಡ್ ಈಗ ನೋಡಿ, ನಾಳೆ ಜುಲೈ ಹದಿನಾಲ್ಕ ಹದಿನಾಲ್ಕಕ್ಕೆ ಜುಲೈ ಹದಿನಾಲ್ಕಕ್ಕೆ ನಮ್ ಶುಭಾಂಶು ಶುಕ್ಲಾ ಏನ್ ಮಾಡಿದಾರೆ ಅಂದ್ರೆ ಆಲ್ರೆಡಿ ಹೋಗಿದ್ದಾರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ. ಜುಲೈ ಹದಿನಾಲ್ಕಕ್ಕೆ ಅವರು ಮರಳಿ ವಾಪಸ್ ಬರ್ತಾ ಇದ್ದಾರೆ. ಅದೇ ನಿನ್ನೆ ಪೇಪರ್ ಏನಿತ್ತು, ನಮ್ಮ ಧಾರವಾಡದ ಮೆಂತೆ ಮೆಂತೆ ಮತ್ತು ಮೆಂತೆ ಮತ್ತು ಇನ್ನೊಂದ್ ಯಾವ್ದು ಇನ್ನೊಂದ್ ಯಾವ್ದು ಹಸಿರು ಕಾಳು ಹಸಿರು ಏನ್ ಮಾಡಿದ್ರೆ ಅವರು ಬಿತ್ತಿ ಬಿತ್ತುವ ಮೂಲಕ ರೈತನಾದ ಶುಭಾಂಶು ಶುಕ್ಲಾ ಅಂತ ಪೇಪರ್ ಸ್ಟೇಟ್ಮೆಂಟ್ ಬಂದಿತ್ತು. ಅದನ್ನು ಕೂಡ ನೀವು ಸ್ವಲ್ಪ ಇದನ್ನು ಟ್ರ್ಯಾಕ್ ಅನ್ನ ಮಾಡಿ. ಓಕೆ, ಸೊ ನಿಮಗೆ ಡಿ ಆರ್ ಡಿ ದಿಂದ ಏನೇನ್ ಡೆವಲಪ್ಮೆಂಟ್ ಆಗತ್ತೆ, ಇಸ್ರೋದಿಂದ ಏನ್ ಡೆವಲಪ್ಮೆಂಟ್ ಆಗತ್ತೆ, ನೆಕ್ಸ್ಟ್ ನಮ್ ಎಚ್ ಎ ಎಲ್ ಏನೇನ್ ಡೆವಲಪ್ಮೆಂಟ್ ಆಗತ್ತೆ, ಇದ್ರ ಬಗ್ಗೆ ನೀವು ಯಾವಾಗ್ಲೂ ಕಣ್ಣಿಡಬೇಕು. ಯಾಕಂದ್ರೆ ಇದ್ರ ಮೇಲೆ ಕ್ವಶನ್ಸ್ ನಿಮಗೆ ಬಂದೇ ಬರ್ತವೆ, ನೀವು ಡೈಲಿ ಅಪ್ಡೇಟ್ ಆಗ್ತಿರ್ಬೇಕು. ಓಕೆ, ನೆಕ್ಸ್ಟ್ ನೋಡಿ, ಎರಡೂ ರಕ್ಷಣಾ ಕಾರಿಡಾರ್ಗೆ ಕೋರಿಕೆ. ತಮಗೆಲ್ಲ ಗೊತ್ತಿದೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಈಗ ರಕ್ಷಣಾ ಕಾರಿಡಾರ್ ಅನ್ನ ಮಾಡ್ಬೇಕಂತ ನಾವು ಅನ್ಕೊಂಡಿವಿ. ಎರಡು ಎರಡು ಕಾರಿಡಾರ್ ಮಾಡ್ಬೇಕು. ಒಂದು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ರೂರಲ್, ಅಲ್ಲಿಂದ ಕೋಲಾರ ಕೋಲಾರ ಪ್ಲಸ್ ಏನಂದ್ರೆ ನೆಕ್ಸ್ಟ್ ನಮ್ದು ಯಾವ್ದು ಆ ಚಿಕ್ಕ ಒನ್ ಮಿನಿಟ್ ಅಂಡ್ ಚಿಕ್ಕಬಳ್ಳಾಪುರ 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 ಒಂದು ಕಾರಿಡಾರು. ಸೆಕೆಂಡ್ ಇದು ನಾರ್ತ್, ಇದು ಸೌತ್ ಕರ್ನಾಟಕದಲ್ಲಿ ಆಯ್ತು. ನಾರ್ತ್ ಕರ್ನಾಟಕದಲ್ಲಿ ಯಾವ್ದಂದ್ರೆ ಧಾರವಾಡ, ಬೆಳಗಾವಿ, ವಿಜಯಪುರ, ಧಾರವಾಡ ಧಾರವಾಡ ಬೆಳಗಾವಿ ಬೆಳಗಾವಿ ಮತ್ತು ವಿಜಯಪುರದಲ್ಲಿ ನಮಗೇನ್ ಮಾಡಿ ಅಂತಂದ್ರೆ ಎರಡು ರಕ್ಷಣಾ ಕಾರಿಡಾರ್ಗಳನ್ನ ಕೊಡಿ ಅಂತ ಹೇಳಿ ನಮಗೆ ನಮ್ಮ ಮಾನ್ಯ ಸಚಿವರಾದಂತಹ ಕೈಗಾರಿಕಾ ಸಚಿವರಾದ ಎಂ ಬಿ ಪಾಟೀಲ್ ಅವರು, ಮಾನ್ಯ ಮುಖ್ಯಮಂತ್ರಿ ಅವರು ರಾಜನಾಥ್ ಸಿಂಗ್ ಅವರಿಗೆ ಏನ್ ಮಾಡ್ತಾ ಇದ್ದಾರೆ, ಮನವಿಯನ್ನ ಸಲ್ಲಿಸಿದ್ದಾರೆ. ನಿಮಗೇನು ಎಕ್ಸಾಮ್ ದೃಷ್ಟಿಯಿಂದ ಏನು ಇದು ಯಾವ್ಯಾವ ಪ್ರದೇಶದಲ್ಲಿ ನಾವು ಇದು ಮಾಡ್ತಾ ಇದೀವಿ, ಎರಡು ಕಾರಿಡಾರ್ಗಳು ಮಾಡ್ತಾ, ಇದನ್ನೇ ನಿಮಗೆ ಡೈರೆಕ್ಟ್ ಎತ್ತಿ ಕ್ವಶನ್ಸ್ ಹಿಟ್ ಮಾಡ್ತಾನೆ. ಅದ್ರ ಬಗ್ಗೆ ನಾನು ಡಿಟೇಲ್ ಆಗಿ ಏನ್ ಮಾಡ್ಕೊಂಡು ನಮ್ ಡಿಟೇಲ್ ಡಾಕ್ಯುಮೆಂಟ್ ನಾನು ಏನ್ ಮಾಡ್ಕೊಂಡಿದ್ರೆ ಯಾಕೆ ಇಂಪಾರ್ಟೆಂಟ್ ಇದೆ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ, ಯಾವ್ದು ತಮಿಳ್ನಾಡದ ಏನ್ ಕಾಂಪಿಟೇಷನ್ಸ್ ಬರ್ತಾ ಇದೆ, what is the requirement ಇದೆ, ಎಲ್ಲವನ್ನ ನಮ್ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ನಾನು ಹೇಳ್ಕೊಂಡಿದ್ದೀನಿ. ಯಾಕಂದ್ರೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಇದು ಒಂದ್ ತಾಸು ಆಗ್ತಾ ಹೋಗುತ್ತೆ ಕ್ಲಾಸಸ್. ಸೊ ಇದನ್ನ ನಾನು ನಿಮ್ಗೆ ಏನ್ ಬೇಕು, ಇದು important, this is hit and run ಮಾಡಿ ಅಂತ ನಾನು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಆಸ್ಥಾನದ ನಡೆದ ಏಷ್ಯನ್ ಜೂನಿಯರ್ಶಿಪ್ ಏನೇ ಜೂನಿಯರ್ಶಿಪ್ ಏನಾಗುತ್ತೆ ವೇಟ್ ಲಿಫ್ಟಿಂಗ್ ನಲ್ಲಿ ಸಾಹಿರಾಜ್ಗೆ ಕಂಚು. ಸಿ ಕಜಕಿಸ್ತಾನದ ಆಸ್ಥಾನದಲ್ಲಿ ಏನ್ ನಡೀತಾ ಇದೆ, ಏಷಿಯನ್ ಜೂನಿಯರ್ ಚಾಂಪಿಯನ್ಶಿಪ್ ನಡೀತಾ ಇದೆ. ಅದರ ವೇಟ್ ಲಿಫ್ಟಿಂಗ್ ನಮ್ಮ ಸಾಯಿರಾಜ್ ಅವರು ಏನೋದು ಕಂಚಿನ ಪದಕವನ್ನ ಪಡ್ಕೊಂಡಿದ್ದಾರೆ. ಇಷ್ಟೇ ಸಾಕು. ಎಲ್ಲಿ ನಡೀತಾ ಇದೆ ಏಷ್ಯನ್ ಜೂನಿಯರ್ ಚಾಂಪಿಯನ್ಶಿಪ್, ಅದು ಎಲ್ಲಿಂದ ಮಾಡಬೇಕು ಅನ್ನೋದು ಇಷ್ಟು ನೋಡ್ಕೊಂಡ್ರೆ there is a more than enough. ಇದಕ್ಕಿಂತ ನಿಮಗೆ ಜಾಸ್ತಿ ಕೇಳಕ್ ಬರಲ್ಲ. ಅಂಡ್ ನೆಕ್ಸ್ಟ್ ಈಗ ಇದು ನಡೀತಾ ಇದೆ, ಮುಂದಿನ ದಿನಮಾನಗಳಲ್ಲಿ ಮತ್ತೆ ಡೆವಲಪ್ಮೆಂಟ್ ಆಗಿ ಇನ್ನೊಬ್ರು ಯಾರೋ ಗೆಲ್ತಾರೆ, ಇನ್ನೊಬ್ರು ಯಾರೋ ಗೆಲ್ತಾರೆ, ಇನ್ನೊಬ್ರು ಯಾರೋ ಗೆಲ್ತಾರೆ. ಅವಾಗ ಫೈನಲಿ ಫೈನಲ್ ಡೇಟ್ ಯಾವಾಗ ಬರುತ್ತಲ್ಲ ಅವಾಗ ನಾವೇನ್ ಮಾಡೋಣ ಅಂತಂದ್ರೆ ಇದ್ರ ಬಗ್ಗೆ ಈ ಏಷ್ಯನ್ ಜೂನಿಯರ್ಶಿಪ್ ಬಗ್ಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಒಂದು ಹೋಲಿಸ್ಟಿಕ್ ಕಾಂಪ್ರಹೆನ್ಸಿವ್ ಅಪ್ರೋಚ್ ಅನ್ನ ಕಾಂಪ್ರಹೆನ್ಸಿವ್ ನಿಮ್ಗೆ ಏನ್ ಮಾಡ್ತೀನಿ ಅಂದ್ರೆ ನಾನು ಈ ಇನ್ಫಾರ್ಮೇಶನ್ ಕೊಡುವ ಪ್ರಯತ್ನವನ್ನ ಮಾಡ್ತೀನಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಇಂಪಾರ್ಟೆಂಟ್ ಆಗಿ ಏನ್ ಡಿಸ್ಕಸ್ ಮಾಡ್ಕೊಂಡಿವಿ ಅಂದ್ರೆ ಇಪ್ಪತ್ತೇಳು ನ್ಯಾಷನಲ್ ಏನ್ ಗೊತ್ತಾ ಅಂತಾರಾಷ್ಟ್ರೀಯ ಸಿವಿಲ್ ಅವಾರ್ಡ್ ನಮ್ಮ ನಮ್ಮ ಪ್ರಧಾನಮಂತ್ರಿ ಪಡ್ಕೊಂಡಿದ್ದು, ಜೊತೆಗೆ ರಕ್ಷಣಾ ಕಾರಿಡಾರ್ಗಳು, ಜೊತೆಗೆ ಏಷ್ಯನ್ ಜೂನಿಯರ್ ಚಾಂಪಿಯನ್ಶಿಪ್, ಇವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಗಳನ್ನ ನಾವು ಇವತ್ತಿನ ತರಗತಿಯಲ್ಲಿ ಡಿಸ್ಕಸ್ ಮಾಡ್ಕೊಂಡಿವಿ. ನೀವು ಇವುಗಳ ಮೇಲೆ ಒಂದು ಸಾರಿ ಕ್ಲಾಸ್ ನೋಡಿದ ನಂತರ ನಮ್ ಡಿಟೇಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಏನ್ ಮಾಡಿ ಅಂತಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ ಡಾಕ್ಯುಮೆಂಟ್ ಅನ್ನ, ರಿವಿಷನ್ ಮಾಡಿ ಅಂಡ್ ನಿಮ್ಮದೇ ಆದ ಹ್ಯಾಂಡ್ ನೋಟ್ಸ್ ಅನ್ನ ಶಾರ್ಟ್ ನೋಟ್ಸ್ ಅನ್ನ ಮಾಡ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತೀರಿ ಮಾಡಿ. ಓಕೆ, ಮಾಡ್ತೀರಿ ಅಂತ ಭಾವಿಸ್ಕೊಳ್ತಾ ನನ್ನ ಕ್ಲಾಸ್ ಅನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.